ಬಂಧುಗಳೇ, ಇಂದು ನಾನು ಹಡಪದಪ್ಪಣ್ಣನ ಸ್ತೋತ್ರವೊಂದನ್ನು ರಚಿಸಿದ್ದೇನೆ. ಅದಕ್ಕೆ ಭಕ್ತಿಗೀತೆಯ ರಾಗವೊಂದನ್ನು ಸಂಯೋಜಿಸಿ ಹಾಡಲು ಇಚ್ಛಿಸುತ್ತಿದ್ದೇನೆ. ಈ ಒಂದು ಸಾಹಿತ್ಯವನ್ನು ನಾನೇ ರಚಿಸಿದ್ದು, ಬೇರೆ ಒಂದು ರಾಗದ ಸಹಯೋಗದೊಂದಿಗೆ ಅದನ್ನು ಅನಾವರಣ ಮಾಡಬೇಕೆನ್ನುವ ಇಂಗಿತ ನನ್ನದು. ದಯವಿಟ್ಟು ಇದರ ಒಂದು ಸದ್ಬಳಕೆಯನ್ನು ಮಾಡಿಕೊಳ್ಳಿ. ಇದನ್ನು ಯಾವುದೇ ಪ್ರಾರ್ಥನಾ ಸ್ಥಳಗಳಲ್ಲಿ ಮತ್ತು Hadapada appannaನವರ ಜಯಂತಿಯಂದು ಪ್ರಾರ್ಥನಾ ಗೀತೆಯನ್ನಾಗಿ ಅಥವಾ ಸ್ತೋತ್ರವನ್ನಾಗಿ ಬಳಸುವುದಕ್ಕೆ ಯಾವುದೇ ಅಭ್ಯಂತರವಿಲ್ಲ. ಆದರೆ ಈ ಒಂದು ಹಾಡನ್ನು ದುರ್ವಿನಿಯೋಗ ಮಾಡಿಕೊಂಡು ಆ ಸಾಹಿತ್ಯವನ್ನು ನೀವೇ ರಚಿಸಿದ್ದು ಎಂದು ಹೇಳಿಕೊಂಡು ಅಪಪ್ರಚಾರ ಮಾಡುವುದು ಸಮಂಜಸವಾದದ್ದಲ್ಲ. ಹೀಗಾಗಿ ನನ್ನ ಒಂದು ಸಾಹಿತ್ಯದ ಅಭಿರುಚಿಯನ್ನು ಈ ಒಂದು ಗೀತೆಯನ್ನು ರಚಿಸುವುದರ ಮುಖಾಂತರ, ಹಾಡುವುದರ ಮುಖಾಂತರ ಅಭಿವ್ಯಕ್ತಿಪಡಿಸುತ್ತಿದ್ದೇನೆ. ಆ ಒಂದು ಗೀತೆ ಕೇಳಿ ಆನಂದಿಸಿ. Appanna ಜಯ appanna, hadapada ಬಂದು appanna, appanna ಜಯ appanna, ನಿನ್ನ ನೆನೆಯುವ ಮನದಲ್ಲಿ ನೆಲೆಸಣ್ಣ, ನೆಲೆಸಣ್ಣ ನೀ ನೆಲೆಸಣ್ಣ, ಬದುಕುವ ಕಲೆಯ ಕಲಿಸಣ್ಣ, ನೆಲೆಸಣ್ಣ ನೀ ನೆಲೆಸಣ್ಣ, ಬದುಕುವ ಕಲೆಯ ಕಲಿಸಣ್ಣ, appanna ಜಯ appanna, hadapada ಬಂದು appanna. ಕಾಯಕ ಯೋಗಿ appanna, ಕಾಯಕ ನಿಷ್ಠೆಯ ಕಲಿಸಣ್ಣ, ಕಲಿಸಣ್ಣ ನೀ ಕಲಿಸಣ್ಣ, ಬದುಕುವ ಕಲೆಯ ಕಲಿಸಣ್ಣ, appanna ಜಯ appanna, hadapada ಬಂದು appanna. ಕಲ್ಯಾಣದಣ್ಣ ಬಸವಣ್ಣ, ಅಣ್ಣನ ಕಣ್ಣು ನೀನಣ್ಣ, ನೀನಣ್ಣ ಕಣ್ಣು ನೀನಣ್ಣ, ಜ್ಞಾನದ ಕಣ್ಣು ತೆರೆಸಣ್ಣ, appanna ಜಯ appanna, hadapada ಬಂದು appanna. ಎಂಟೆದೆ ಬಂಟ ನೀನಣ್ಣ, ಕಂಟಕ ನೀನು ಕಳೆಯಣ್ಣ, ಕಳೆಯಣ್ಣ ನೀ ಕಳೆಯಣ್ಣ, ಮನದ ಕೊಳೆಯನು ತೊಳೆಯಣ್ಣ, ಕಳೆಯಣ್ಣ ನೀ ಕಳೆಯಣ್ಣ, ಮನದ ಕೊಳೆಯನು ತೊಳೆಯಣ್ಣ, appanna ಜಯ appanna, hadapada ಬಂದು appanna. ಮೌನದ ಮಾತು ನೀನಣ್ಣ, ವಚನದ ಕ್ರಾಂತಿ ನಿನದಣ್ಣ, ಲೋಕದ ಭ್ರಾಂತಿ ಬಿಡಿಸಣ್ಣ, ಮುಕ್ತಿಯ ಮಂದಿರ ತೋರಣ್ಣ, ಮುಕ್ತಿಯ ಮಂದಿರ ತೋರಣ್ಣ, ಭಕ್ತಿಯ ಭಾವ ಬೆಳೆಸಣ್ಣ, appanna ಜಯ appanna, hadapada ಬಂದು appanna.
ಕನಸನ್ನು ನನಸು ಮಾಡಣ್ಣ, ಮನಸ್ಸಿನ ಮದವನ್ನು ಕಳೆಯಣ್ಣ, ಕಳೆಯಣ್ಣ ನೀ ಕಳೆಯಣ್ಣ, ಪಾಪದ ಶಾಪವ ಕಳೆಯಣ್ಣ. appanna ಜಯ appanna, hadapada ಬಂದು appanna, ಸಮಾಜದುಸಿರು ನೀನಣ್ಣ, ಸಮಾನತೆಗೆ ಹೆಸರು ನೀನಣ್ಣ, ಕಡಲಿನ ಮೊರೆತ ನೀನಣ್ಣ, ಸಿಡಿಲಿನ ಹೊಡೆತ ನೀನಣ್ಣ, ಒಡಲಿನ ತುಡಿತ ನೀನಣ್ಣ, ಹೃದಯದ ಬಡಿತ ನೀನಣ್ಣ. appanna ಜಯ appanna, hadapada ಬಂದು appanna, appanna ಜಯ appanna, ನೆನೆಯುವ ಮನದಲ್ಲಿ ನೆಲೆಸಣ್ಣ. ಧನ್ಯವಾದಗಳು.